ಇನ್ನೊಂದೇನಾಗಿದೆ, ಸಬ್ಸಿಡಿ ನಿಮ್ಗೆ ಪಿ ಎಂ ಕುಸುಮಲ್ಲಿ ನಾನು ಅರ್ಜಿ ಹಾಕ್ಸ್ಕೊಡ್ತೀನಿ, ಪಿ ಎಂ ಕುಸುಮಲ್ಲಿ ನಿಮ್ಗೆ ಸಿಸ್ಟಮ್ ಮಾಡ್ಕೊಡ್ತೀನಿ, ಐದ್ ಸಾವಿರ ಕೊಡಿ, ಹತ್ ಸಾವಿರ ಕೊಡಿ, ಮೂವತ್ ಸಾವಿರ ಕೊಡಿ ಅಂತ ಎಲ್ಲ ಫ್ರಾಡ್ ಮಾಡ್ತಾರೆ. ರೈತರ ಗಮನ ಕೇಳೋದು, ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಕಂಪ್ಲೀಟ್ ನಮ್ಮ ಶಕ್ತಿ solarpump ಬಂದ್ಬಿಟ್ಟು ನಲವತ್ತೆರಡು ವರ್ಷದ ಅನುಭವ ಇರುವ ಕಂಪ್ನಿ.
ಹ್ಞೂ ಸರ್.
ಸೊ ಇದು ನಮ್ಮ ಕರ್ನಾಟಕದಲ್ಲಿ ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ನಾವು ಡಿಸ್ಟ್ರಿಬ್ಯೂಟರ್ ಇದೀವಿ. ಸೊ ಇದ್ರಲ್ಲಿ ನಿಮ್ಗೆ ಬೋರ್ವೆಲ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಹತ್ತಡಿಯಿಂದ ಹಿಡಿದು ಸಾವಿರದ ಇನ್ನೂರು ಅಡಿ ತನಕನೂ ಕೆಲಸ ಮಾಡುವಂತ ಪಂಪ್ಸ್ಗಳಿದಾವೆ. ಅಂದ್ರೆ ಒಂದ್ ಎಚ್ ಪಿ ಇಂದ ಹಿಡಿದು ನಿಮಗೆ ನೂರ್ ಎಚ್ ಪಿ ತನಕನೂ ಅವೈಲಬಿಲಿಟಿ ಇದೆ. ಮತ್ತೆ ನಿಮ್ಗೆ ನೀವೀಗ ಮಾಮೂಲಿ ಇಳಿಸಿರೋದು ಕರೆಂಟ್ ಮೋಟರ್ ಇರುತ್ತೆ, ಶಕ್ತಿಯಿಂದಲೇ ಪಂಪ್ ಮೋಟರ್ ಬರುತ್ತೆ.
ಹೌದು ಸರ್.
ಆ ಪಂಪ್ ಮೋಟರ್ಗೂ ಕೂಡ ಐದು ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ.
ಹೌದು ಸರ್. ಸರ್.
ಮತ್ತೆ ಪ್ಯಾನಲ್ಗೆ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ. ಅದೇ ತೋಟಗಾರಿಕೆ ಇಲಾಖೆಯಲ್ಲೂ ನಾವು ಅಪ್ರೂವ್ಡ್ ಇದೀವಿ, ಎಂ ಪ್ಯಾನಲ್ ಅಲ್ಲಿ ಇದೀವಿ. ಅಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ಇದೆ. ನಿಮಗೆ ಸಬ್ಸಿಡಿ ಹೋಗ್ತಾ ಇನ್ನ ಎರಡು ಎಪ್ಪತ್ತೈದು ಕಟ್ಬೇಕಾಗುತ್ತೆ. ಅದೇ ಪಿ ಎಂ ಕುಸುಮಲ್ ಆದ್ರೆ ನಿಮ್ಗೆ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ, ಬರೀ ಎಂಬತ್ತೆರಡು ಸಾವಿರ ನಿಮ್ಗೆ ಕಟ್ಟಿದ್ರೆ ನಿಮ್ಗೆ ಸಿಸ್ಟಮ್ ಬರುತ್ತೆ.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೃಷಿ ಮೇಳ ನಡೀತಾ ಇದೆ. ಅದರಲ್ಲಿ solar pump set Shakti pumps ನವ್ರದ್ದು ಅದ್ಭುತವಾಗಿ ನೀರು ಹೊಡಿತಾ ಇದೆ, ನೋಡಬಹುದು. ಇದು ಎಷ್ಟಡಿ ಡಿಪ್ ಇದೆ ಇಳಿಸ್ಬೋದು, ಮತ್ತೆ ಎಷ್ಟಡಿ ಆಳ ತನಕ ಹೋಗ್ಬೋದು, ಮತ್ತೆ ನಾವು ಪೈಪ್ ಎಷ್ಟು ತನಕ ಎಷ್ಟು ಕಿಲೋಮೀಟರ್ ತನಕ ದಬ್ಬುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದೇ ಸಹಾಗಿ ಸರ್ ಇದ್ದಾರೆ, ಅವರು ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
Sir, Shivu H M P YouTube ಪ್ರೋಗ್ರಾಮ್ಗೆ ಸ್ವಾಗತ.
ಸರ್ ನಮಸ್ತೆ.
ಸರ್, ಮೊದಲನೇದಾಗಿ ನಿಮ್ ಪರಿಚಯ ಮಾಡಿಕೊಡಿ ಸರ್ ನಮಗೆ.
ಸರ್ ನಾನು ಪ್ರವೀಣ್ ಕುಮಾರ್ ಅಂತ, Kadamba agritech private limited ಅಲ್ಲಿ ನಾವು ಕೆಲಸ ಮಾಡೋದು, ಎ ಎಸ್ ಎಂ ಇದೀವಿ.
ಹೌದು sir.
ಸೊ ಈ ಕಂಪ್ನಿ shaktiSolarPump ಬಂದ್ಬಿಟ್ಟು ನಲವತ್ತೆರಡು ವರ್ಷದ ಅನುಭವ ಇರುವ ಕಂಪ್ನಿ.
ಹೌದು ಸರ್.
ಸೊ ಇದು ನಮ್ಮ ಕರ್ನಾಟಕದಲ್ಲಿ ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ನಾವು ಡಿಸ್ಟ್ರಿಬ್ಯೂಟರ್ ಇದೀವಿ.
ಹೌದು ಸರ್.
ಸೊ ಇದು ನಿಮ್ಗೆ ಬೋರ್ವೆಲ್ ಅಂದ್ರೆ agriculture ಅಲ್ಲಿ ಇವಾಗ ಏನ್ ಪವರ್ ಇಶ್ಯೂ ಇದೆ ಅಲ್ವಾ, ನೈಟ್ ಕರೆಂಟ್ ಕೊಡ್ತಾರೆ, ನೈಟ್ ಹೋಗಕ್ಕಾಗಲ್ಲ, ಆ, ಬೆಳಗ್ಗೆ ತುಂಬಾ ಅರ್ಲಿ ಕೊಟ್ಟು ತೆಗಿತಾರೆ, ಇರಿಗೇಷನ್ ಮಾಡಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಮ್ಗೆ ಇದು solar pumps ಬಂದಿದೆ.
ಹೌದು ಸರ್.
ಈ ಕೆಲವಾರು ಹತ್ತು ವರ್ಷಗಳಿಂದ ನಾವು ಎಲ್ಲಾ ಭಾಗದಲ್ಲಿ ಕರ್ನಾಟಕದ ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಕೂಡ ಹಾಕಿದೀವಿ, ಪ್ರತಿಯೊಂದು ತಾಲೂಕು ಹೋಬಳಿಯಲ್ಲೂ ಕೂಡ ಹಾಕಿದೀವಿ. ಸಾವಿರಾರು ಸಿಸ್ಟಮ್ಗಳು ಹತ್ತು ವರ್ಷದಿಂದ ರನ್ನಿಂಗ್ ಇದೆ. ಹ್ಯಾಪಿ ಕಸ್ಟಮರ್ ಇದ್ದಾರೆ. ಸರ್ವೀಸು ಮತ್ತೆ ನಮ್ದು ಸೇಲ್ಸ್ ಕೂಡ ಅದೇ ತರ ಇದೆ. ಕಂಪ್ನಿ ಬಂದ್ಬಿಟ್ಟು ನಲವತ್ತೆರಡು ವರ್ಷ ಹೋಲ್ಡ್ ಇರೋ ಕಂಪ್ನಿ. ಸೊ ಇದ್ರಲ್ಲಿ ನಿಮ್ಗೆ ಬೋರ್ವೆಲ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಹತ್ತಡಿಯಿಂದ ಹಿಡಿದು ಸಾವಿರದ ಇನ್ನೂರು ಅಡಿ ತನಕನೂ ಕೆಲಸ ಮಾಡುವಂತ ಪಂಪ್ಸ್ಗಳಿದಾವೆ. ಅಂದ್ರೆ ಒಂದ್ ಎಚ್ ಪಿ ಇಂದ ಹಿಡಿದು ನಿಮಗೆ ನೂರ್ ಎಚ್ ಪಿ ತನಕನೂ ಅವೈಲಬಿಲಿಟಿ ಇದೆ. ಮತ್ತೆ ನಿಮ್ಗೆ ರಿವರ್ ಇರ್ಬೋದು, ಬಾವಿ ಇರ್ಬೋದು, ನದಿ ಇರ್ಬೋದು, ಯಾವ್ದ್ರಿಂದಲಾದ್ರೂ ಕೂಡ ನೀರ್ ತೆಗಿಬೋದು. ನೀವಂದ್ರೆ ಎರಡ್ ಕಿಲೋಮೀಟರ್ ಇರ್ಬೋದು, ಮೂರ್ ಕಿಲೋಮೀಟರ್ ಇರ್ಬೋದು, ಮೂರ್ ಕಿಲೋ ಐದ್ ಕಿಲೋಮೀಟರ್ ತನಕ ನೀರ್ ದಬ್ಬಿಸ್ಬೋದು. ಮತ್ತೆ ಇರಿಗೇಷನ್ ಅಂತ ಬಂದ್ರೆ ಡ್ರಿಪ್ ಇರಿಗೇಷನ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಮೈಕ್ರೋ ಸ್ಪ್ರಿಂಕ್ಲರ್ ಇರ್ಬೋದು, ಮತ್ತೆ ಕಾಫಿ ಬಂದ್ಬಿಟ್ಟು ನಿಮಗೆ ಪೆಲಿಕಾನ್ ಜೆಟ್ ಇರ್ಬೋದು, ಆರ್ ಜಿ ತರ್ಟಿ ಏಟ್ ಇರ್ಬೋದು, ಎಲ್ಲಾ ಆ, ತರದ ಇರಿಗೇಷನ್ಗೂ ಕೂಡ ಇದು ನಿಮ್ಗೆ ವರ್ಕ್ ಮಾಡುತ್ತೆ.
ಸರ್ ಆಯ್ತು, ಓಕೆ. ಈಗ ಮೋಟ್ರು ಪಂಪ್ ಅಂದ್ರೆ ಸರ್ ನಿಮ್ಮ ಇದು ಶಕ್ತಿ ಪಂಪ್ಸ್ ಇಂದಾನೇ ಆ, ಇದು ಬರುತ್ತಾ ಏನ್ ಸಪ್ರೇಟ್ ಈಗ ಮಾಮೂಲಿ ಇಳಿಸಿರ್ತಕ್ಕಂಥವಕ್ಕೂ ಬರುತ್ತೆ?
ಇಲ್ಲ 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 ನೋಡಿ, ನೀವೀಗ ಮಾಮೂಲಿ ಇಳಿಸಿರೋದು ಕರೆಂಟ್ ಮೋಟರ್ ಇರುತ್ತೆ, ಶಕ್ತಿಯಿಂದಲೇ ಪಂಪ್ ಮೋಟರ್ ಬರುತ್ತೆ.
ಹೌದು ಸರ್.
ಆ ಪಂಪ್ ಮೋಟರ್ಗೂ ಕೂಡ ಐದು ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ.
ಹೌದು ಸರ್. ಹೌದು ಸರ್.
ಮತ್ತೆ ಪ್ಯಾನಲ್ಗೆ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ.
ಹೌದು ಸರ್.
ನಿಮಗೆ ಪ್ಯಾಕೇಜ್ ಅಲ್ಲಿ ಬಂದ್ಬಿಟ್ಟು pump, motor, controller, structure, panel, transportation, installation, ಮತ್ತೆ ಪಿ ಎಂ ಕುಸುಮಲ್ ಆದ್ರೆ ಪೈಪು ಕೇಬಲ್ ಕೂಡ ಬರುತ್ತೆ. ಇದರಲ್ಲಿ ಮೂರು ಸ್ಲಾಟ್ ಇದೆ. ಎಕ್ಸಾಂಪಲ್ ಒಂದು ಏಳುವರೆ ಎಚ್ ಪಿ ತಗೋತೀರಾ ಅನ್ಕೊಳ್ಳಿ, ನೀವು ಡೈರೆಕ್ಟ್ ಆಗಿ ತಗೊಂಡ್ರೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಆಗುತ್ತೆ. ಅದೇ ತೋಟಗಾರಿಕೆ ಇಲಾಖೆಯಲ್ಲೂ ನಾವು ಅಪ್ರೂವ್ಡ್ ಇದೀವಿ, ಎಂ ಪ್ಯಾನಲ್ ಅಲ್ಲಿ ಇದೀವಿ, ಅಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ಇದೆ. ನಿಮಗೆ ಸಬ್ಸಿಡಿ ಹೋಗ್ತಾ ಇನ್ನ ಎರಡು ಎಪ್ಪತ್ತೈದು ಕಟ್ಟಬೇಕಾಗುತ್ತೆ. ಅದೇ ಪಿ ಎಂ ಕುಸುಮಲ್ ಆದ್ರೆ ನಿಮಗೆ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ, ಬರೀ ಎಂಬತ್ತೆರಡು ಸಾವಿರ ನಿಮ್ಗೆ ಕಟ್ಟಿದ್ರೆ ನಿಮ್ಗೆ ಸಿಸ್ಟಮ್ ಬರುತ್ತೆ.
ಸರ್ ಅದೇ ರೀತಿ ಈಗ solar ಇವು ಹಾಕ್ತಿರಲ್ಲ, ಇವಕ್ಕೆ ಏನಂತೀರಿ ಸರ್ ಇದಕ್ಕೆ?
ಸೋಲಾರ್ ಪ್ಯಾನಲ್ಸ್ ಅಂತ ಹೇಳಿ.
ಸೋಲಾರ್ ಪ್ಯಾನಲ್ಸ್ ಹಾಕ್ತೀರ ಸರ್. ಇವಕ್ಕೆ ಒಂದ್ ಪಕ್ಷ ಮಳೆ ಬಿಸಿಲು ಇಲ್ದಾಗ ಯಾವ ರೀತಿ ಸರ್ ಇದು ನೀರು?
ಸರ್ ಇದು ನೋಡಿ, ಬಿಸಿಲಿದ್ದಾಗ ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ವರ್ಕ್ ಮಾಡುತ್ತೆ. ಅಂದ್ರೆ ಬೆಳಗ್ಗೆ ಎಂಟರಿಂದ ಸಂಜೆ ಐದರ ತನಕ ಕೆಲಸ ಮಾಡುತ್ತೆ. ಬೆಳಗ್ಗೆ ನಿಮಗೆ ಎಂಟರಿಂದ ಒಂಬತ್ತರ ತನಕ ಸ್ವಲ್ಪ ಸ್ಲೋ ಇರುತ್ತೆ. ಒಂಬತ್ತರಿಂದ ಅಪ್ ಟು ನಾಲ್ಕು, ನಾಲ್ಕೂವರೆ ತನಕ ಪೂರ್ತಿ ಪ್ರಮಾಣದಲ್ಲಿ ಅಂದ್ರೆ ಪೂರ್ತಿ ಪ್ರೆಸರ್ ಆಗಿ ಕೆಲಸ ಮಾಡುತ್ತೆ. ನಾಲ್ಕೂವರೆಯಿಂದ ಐದಕ್ಕೆ ನಿಮಗೆ ಸ್ಲೋ ಡೌನ್ ಕಂಟ್ರೋಲ್ ಆಗ್ತಾ ಬರುತ್ತೆ. ಮತ್ತೆ ಇದರಲ್ಲಿ ನಿಮಗೆ over voltage, low voltage, phase loss, dry run ಅಂದ್ರೆ ನಿಮ್ ಬೋರ್ವೆಲ್ ಅಲ್ಲಿ ನೀರ್ ಖಾಲಿ ಆದ್ರೆ ತಕ್ಷಣ ಆಫ್ ಆಗುತ್ತೆ, ಮತ್ತೆ ನೀರ್ ಬಂದ್ರೆ ಸ್ಟಾರ್ಟ್ ಆಗುತ್ತೆ.
ಸರ್ ಅದು ಓಕೆ. ಈಗ ಒಂದ್ ಪಕ್ಷ ಇದು ಆಗುತ್ತೆ ಅದು?
ಇದಕ್ಕೆ ಪ್ರೊಟೆಕ್ಟೆಡ್ ಗ್ಲಾಸ್ ಇರುತ್ತೆ.
ಹೌದು ಸರ್.
ಡ್ಯಾಮೇಜ್ ಮಾಡ್ಬೇಕು ಅಂತಾನೆ ಆದ್ರೆ ನಾವ್ ಯಾವ್ದನ್ನು ಹಾಕೋದಕ್ಕೆ ಆಗಲ್ವಲ್ಲ. ಈಗ ಒಂದ್ ಕಾರ್ ತಗೋತೀವಿ, ಡ್ಯಾಮೇಜ್ ಮಾಡ್ತಾರೆ ಅಂದ್ರೆ ನಾನು ಕಾರ್ ತಗೊಳಕ್ ಆಗಲ್ಲ.
ಹೌದು ಸರ್. ಅಲ್ಲ.
ಸೊ ಇಲ್ಲಿ ತನಕ ಸರ್ ನನ್ನ ಹತ್ತು ವರ್ಷದ ಅನುಭವದಲ್ಲಿ, ಅಂದ್ರೆ ಈಗ ನಾನು ಓವರ್ ಆಲ್ ಎಲ್ಲಾ ಡಿಸ್ಟಿಕ್ ಅಲ್ಲೂ ವರ್ಕ್ ಮಾಡಿದೀವಿ ಕರ್ನಾಟಕದಲ್ಲಿ, ಇಲ್ಲಿ ತನಕ ಯಾರೋ ಬಂದ್ ಡ್ಯಾಮೇಜ್ ಮಾಡಿದ್ದಾರೆ, ಕದ್ದಿದ್ದಾರೆ ಅನ್ನೋ ಇಶ್ಯೂ ನನಗೆ ಇಲ್ಲಿ ತನಕ ಬಂದಿಲ್ಲ, ಸಾವಿರಕ್ಕೊಂದು ಬಂದಿಲ್ಲ ನನಗೆ.
ಹೌದು ಸರ್. ಯಾಕಂದ್ರೆ ಒಂದು ಕಾಸ್ಟ್ ಈಗ ಏಳುವರೆ ಎಚ್ ಪಿಗೆ ಅಂತಂದ್ರೆ, ಈಗ ಏಳುವರೆ ಎಚ್ ಪಿ ಅಂತಂದ್ರೆ ಒಂದು ಮುನ್ನೂರ ಐವತ್ತರಿಂದ ನಾನ್ನೂರು ಅಡಿ ಇಳಿಸ್ಬೋದು ಸರ್.
ಹೌದು
ಅದೇ ಡೆಪ್ತ್ ಒಂದು ಎಂಟ್ನೂರು ಅಡಿ ಸಾವಿರ ಅಡಿ ಇಳಿಸೋದಾದ್ರೆ?
ಸರ್, ಈಗ ಹೇಳಿದ್ನಲ್ಲ ನಿಮಗೆ ಒನ್ ಎಚ್ ಪಿ ಇಂದ up to hundred H P ತನಕ ಇದೆ.
ಅಲ್ಲ ಅಲ್ಲ ಸರ್, ಅದಕ್ಕೆ ಕಾಸ್ಟ್ ಎಷ್ಟಾಗುತ್ತೆ ಸರ್ ಅದು?
ಎಕ್ಸಾಂಪಲ್ ಈಗ ಏಳುವರೆ ಎಚ್ ಪಿ ನಿಮಗೆ ಆ ಸರ್ ಹೇಳಿದ್ನ ನಾಲ್ಕು ಮೂವತ್ತೈದು ಟೋಟಲ್ ಕಾಸ್ಟು, ತೋಟಗಾರಿಕೆಯಿಂದ ತಗೊಂಡ್ರೆ ಒಂದು ಎರಡು ಎಪ್ಪತ್ತೈದು, ಮತ್ತೆ ಪಿ ಎಂ ಕುಸುಮಲ್ ಆದ್ರೆ ಎಂಬತ್ತೆರಡು. ಅದೇ ನೀವು ಏಳ್ನೂರು ಎಂಟ್ನೂರು ಅಡಿಗೆ ಹೋದಾಗ ಹತ್ತು ಎಚ್ ಪಿಗೆ ಹೋಗ್ಬೇಕು. ಹತ್ತು ಎಚ್ ಪಿಗೆ ಟೋಟಲ್ ಕಾಸ್ಟ್ ಐದು ಇಪ್ಪತ್ತೈದು, ತೋಟಗಾರಿಕೆಯಲ್ಲಿ ಸಬ್ಸಿಡಿ ಸಿಕ್ಕರೆ ಮೂರು ಎಪ್ಪತ್ತೈದು, ಪಿ ಎಂ ಕುಸುಮಲ್ ಆದ್ರೆ ಒಂದು ಎಂಬತ್ತೊಂದು.
ಇಪ್ಪತ್ತೈದು. ಓಕೆ ಸರ್. ಸರ್ ಈಗ ಸಬ್ಸಿಡಿ ಓಕೆ. ಈಗ ಸಬ್ಸಿಡಿ ಅವಾಗಲೇ ಮುರ್ಕೊಂಡ್ ಇದು ಮಾಡ್ತೀರಾ ನೀವು?
ಹೌದೌದು, ಈಗ ಪಿ ಎಂ ಕುಸುಮಲ್ಲಿ ನೀವು ಪೇಮೆಂಟ್ ಮಾಡೋದು ಸಬ್ಸಿಡಿ ಬಿಟ್ಟು ನಿಮ್ ಪೇಮೆಂಟ್ ಮಾಡ್ತೀರಾ.
ಪೇಮೆಂಟ್ ಮಾಡ್ತೀವಿ.
ಆಮೇಲೆ ತೋಟಗಾರಿಕೆ ಇಲಾಖೆಲ್ಲೂ ಅಷ್ಟೇ ನಿಮ್ ಸಬ್ಸಿಡಿ ಅಮೌಂಟ್ ಅಲಾಟ್ ಆಗಿ ವರ್ಕ್ ಆರ್ಡರ್ ಬಂತು ಅಂದ ತಕ್ಷಣ ಸಬ್ಸಿಡಿ ಅಮೌಂಟ್ ಬಿಟ್ಟು ಇನ್ನು ಉಳಿದಿರೋ ಅಮೌಂಟ್ ಮಾತ್ರ ಪೇ ಮಾಡ್ತೀರಾ.
ಓಕೆ ಸರ್, ಆಯ್ತು. ಈಗ ಡೆಪ್ತ್ ನಾವು ಲಾಂಗ್ ದಬ್ಬಕ್ಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಎರಡು ಕಿಲೋಮೀಟರ್ ನೀರು ದಬ್ಬಕ್ಕಂದ್ರೆ ದಬ್ ಕೊಡುತ್ತೆ,
ದಬ್ ದಬ್ ಕೊಡುತ್ತೆ ಸರ್, ಎರಡು ಮೂರು ನಾಲ್ಕು ಕಿಲೋಮೀಟರ್ ದಬ್ ಕೊಡುತ್ತೆ.
ದಬ್ ಕೊಡುತ್ತೆ ಸರ್.
ನಮ್ಮ ಸರ್ವೆ ಇಂಜಿನಿಯರ್ ನಿಮ್ ಸೈಟಿಗೆ ಬಂದ್ಬಿಟ್ಟು ನಿಮ್ದು ಡೆಪ್ತ್ ಎಷ್ಟಿದೆ, ನಿಮ್ದು ನೀರ್ ಎಷ್ಟು ಇಂಚ್ ನೀರಿದೆ, ನಿಮ್ ಪೈಪ್ ಲೈನ್ ಸೈಜ್ ಎಷ್ಟಿದೆ, ನಿಮ್ದು ಎಲಿವೇಶನ್ ಏನಿದೆ, ಅಲ್ಲಿ ನಿಮ್ದು ಡ್ರಿಪ್ ಇರಿಗೇಷನ್ ಆಗ್ಬೇಕು, ಸ್ಪ್ರಿಂಕ್ಲರ್ ಆಗ್ಬೇಕು, ಅದನ್ನೆಲ್ಲದನ್ನು ನಮಗೆ ಡಾಟಾ ತಗೊಂಡೆ ನಿಮಗೆ ಪಂಪನ್ನ ನಾವು ಪ್ರೊವೈಡ್ ಮಾಡೋದು.
ಪಂಪ್ ಅನ್ನು ಕೊಡೋದು. ಓಕೆ ಸರ್, thank you. ಮತ್ತೆ ಅದೇ ರೀತಿಯಾಗಿ ಈಗ ಮನೆಗಳಿಗೆ solar ಕರೆಂಟ್ ಸಿಸ್ಟಮ್, ಮನೆ ಯೂಸಿಂಗ್ ಆ ತರ ಏನಾರ ನಿಮ್ಮ ಕಂಪನಿಯಲ್ಲಿ ಇದೆ?
ಸರ್ ನಮ್ಮಲ್ಲಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ನಿಮ್ಗೆ ಮಾರ್ಕೆಟ್ ಅಲ್ಲಿ ಲಾಂಚ್ ಆಗುತ್ತೆ ಲಾಂಚ್ ಆಗುತ್ತೆ.
ಮಾರ್ಕೆಟ್ ಅಲ್ಲಿ ಅಂತ ಮತ್ತೆ ಅದೇ ರೀತಿ ಸರ್, ಹೊಸದಾಗಿ ಏನಾರ ನಿಮ್ ಕಡೆಯಿಂದ ಹೇಳಕ್ಕೆ?
ಸರ್, ಅದೇ solar ಇಷ್ಟೇನೆ. ಇದು ಕಂಪ್ಲೀಟ್ ಈಗ ನಿಮಗೆ ಯಾವ್ದು ಟ್ರಯಲ್ ಅಂಡ್ ಎರರ್ ಇಲ್ಲ. ಒನ್ ಎಚ್ ಪಿ ಇಂದ ಐವತ್ತು ಎಚ್ ಪಿ ತನಕ ಮಾಡ್ಕೊಟ್ಟಿದೀವಿ. ಹ್ಯಾಪಿ ಕಸ್ಟಮರ್ ಇದಾರೆ. ನಿಮ್ ಕರ್ನಾಟಕದಲ್ಲಿ ಯಾರೇ ನಮಗೆ ಕಾಲ್ ಮಾಡಿದ್ರು ಕೂಡ, ಸೊ ನಿಮ್ಮ ನಿಯರೆಸ್ಟ್ ನಾವು ಹಾಕಿರೋ ಸಿಸ್ಟಮ್ ಅನ್ನ ನೋಡಿ, ಅವರ ಪರ್ಫಾರ್ಮೆನ್ಸ್ ತಗೊಳ್ಳಿ, ಅವ್ರ ಫೀಡ್ಬ್ಯಾಕ್ ತಗೊಳ್ಳಿ, ಆಮೇಲೆ ಸಿಸ್ಟಮ್ ಬೈ ಮಾಡಿ.
ಅದೇ ರೀತಿಯಾಗಿ ಈಗ ಇಂಥ solar plant ಎಷ್ಟು ಕುಂದ್ರಿಸ್ತದೆ ಸರ್ ಒಂದು ಏಳು ಎಚ್ ಪಿ ಆದ್ರೆ?
ನೋಡಿ, ಈಗ ಐದು ಎಚ್ ಪಿಗಾದ್ರೆ ನಿಮಗೆ ಇಲ್ಲಿ ಮೂರು ಸ್ಟ್ರಕ್ಚರ್ ಬಂದಿದೆ, ಟೋಟಲ್ ಒಂಬತ್ತು ಪೆನಲ್ ಇದೆ. ಸೊ ನಿಮ್ಗೆ ಏಳುವರೆ ಎಚ್ ಪಿಗಾದ್ರೆ ಹದಿಮೂರು ಪೆನಲ್ ಬರುತ್ತೆ, ಹತ್ತು ಎಚ್ ಪಿಗಾದ್ರೆ ಹದಿನೇಳು ಪೆನಲ್ ಬರುತ್ತೆ. ಇದು ಕೂಡ ಮೋನೋ ಬೈಫೇಶಿಯಲ್ ಅಂತ ಹೇಳ್ತೀವಿ, mono crystalline bifacial, front to back ಎರಡು ಕಡೆ ವರ್ಕ್ ಮಾಡುತ್ತೆ. ಇಪ್ಪತ್ತೈದು ವರ್ಷ ಕಂಪ್ನಿ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ.
ಸರ್, ಅದೇ ರೀತಿ ಈಗ ಯಾವ ರೀತಿ ಅಂತಂದ್ರೆ ಎಚ್ ಪಿ ಜಾಸ್ತಿ ಆದಂಗೆ ಪೆನಲ್ಗಳು ಜಾಸ್ತಿ ಜಾಸ್ತಿ ಆಕ್ಯಂತ ಹೋಗುತ್ತೆ ಸರ್.
ಪ್ಯಾನಲ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಹೋಗುತ್ತೆ.
ಓಕೆ ಸರ್, ಈಗ ಇದು ಇಲ್ಲಿ ನೀರು ಹೊಡಿತಾ ಇದೆಯಲ್ಲ ಸರ್, ಇದು ಎಷ್ಟು ಎಚ್ ಪಿ ಮೋಟರ್ ಸರ್ ಇದು?
ಓಕೆ, ನೋಡಿ, ಇದು ಈಗ ಹಾಕಿರೋದು ಇಲ್ಲಿ ಡೆಮೋಗ್ ಹಾಕಿರೋದು ನಾವು ಕೃಷಿ ಮೇಳದಲ್ಲಿ ಐದು ಎಚ್ ಪಿ ಇದನ್ನು ಹಾಕಿದೀವಿ.
ಒಂದ್ ಸರ್, ಐದು ಎಚ್ ಪಿ ಹಾಕಿದ್ರೆ
ಐದು ಎಚ್ ಪಿ ಅಲ್ಲಿ ಇದು ನಿಮಗೆ ಈಗ ನೀರ್ ಬರ್ತಾ ಇರೋದು ಐದು ಎಚ್ ಪಿ ಇದು. ಇದು ಹತ್ತು ಮೀಟರ್ ಹೆಡ್ಡಿರೋ ಪಂಪ್, ಅಂದ್ರೆ ಎರಡು ಸ್ಟೇಜ್ ಪಂಪ್ ಇದೆ.
ಐದು ಎಚ್ ಪಿ ಮೋಟರ್, ಎರಡು ಸ್ಟೇಜ್.
ಅಂದ್ರೆ ಇಲ್ಲೇ ಇರೋ ನೀರನ್ನ ಲಿಫ್ಟ್ ಮಾಡ್ತಾ ಇದೆ. ಅಂದ್ರೆ ಗಂಟೆಗೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಲೀಟರ್ ಫ್ಲೋ ಕೊಡ್ತಾ ಇದೆ.
ವೀಕ್ಷಕರೇ ನೋಡಬಹುದು, ಇದು ಡೆಮೋ ಇಟ್ಟಿರೋದು ಐದು ಎಚ್ ಪಿ ಮೋಟರ್. ನೋಡಬಹುದು ಯಾವ ರೀತಿ ನೀರು ಹೊಡಿತಾ ಇದೆ ಅನ್ನ. ಸರ್, ಇದೇ ಹಿಂಗೆ ಒಡ್ಡಿ ನೀರು ಹೊಡಿಬೇಕು. ಈಗ ಒಡ್ಡಿ ನೀರು ಒಳೆ ನೀರಾಗ್ಲಿ ಹೊಡಿಬೋದು. ಇದು ಎಷ್ಟು ದೂರ ದಬ್ಬೋದು ಸರ್ ಇದು?
ಸರ್, ಅದೇ ಈಗ ಏನಾಗುತ್ತೆ ನೋಡಿ, ಇಲ್ಲಿ ನಿಮಗೆ ಒಂದ್ ಲಕ್ಷ ಲೀಟರ್ ನೀರು ಬರ್ತಾ ಇದೆ.
ಹೌದು ಸರ್.
ಇದೇ ಐದು ಎಚ್ ಪಿ ನಾನು ಒಂದ್ ಕಿಲೋಮೀಟರ್ ದಬ್ದಾಗ ಇದೇ ನೀರು ನಿಮ್ಗೆ ಇಪ್ಪತ್ತು ಸಾವಿರ ಲೀಟರ್ ಫ್ಲೋ ಬರುತ್ತೆ.
ಹಾ,
ಡಿಪೆಂಡಿಂಗ್ ಹೆಡ್ ಮೇಲೆ ಕ್ಯಾಲ್ಕುಲೇಟ್ ಆಗ್ತಾ ಹೋಗುತ್ತೆ.
ಓಕೆ ಓಕೆ. ಅದೇ ರೀತಿ ಇಲ್ಲಿ ಮೋಟರ್ಗಳು ಇದಾವೆ. ಅವು ಎಷ್ಟು ಎಚ್ ಪಿ ಮೋಟರ್ ಏನು ಅಂತ ಕೇಳ್ಕೊಂಡು ಮತ್ತೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳ್ಕೊಂಡು, ಅವು ಸಹ ಸ್ಟೀಲ್ ಇಂಪೇರ, ಪ್ಲಾಸ್ಟಿಕ್ ಇಂಪೇರ, ತಗಡು ಇಂಪೇರ, ಯಾವ ತರ ಇಂಪೇರ್ಗಳು ಬರ್ತಾವೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ ಸರ್.
ಸರ್, ಈಗ ಇಲ್ಲಿ ನೋಡಿ, ನೀವು ನೋಡ್ತಾ ಇರೋದು ಪಂಪು ಮತ್ತೆ ಮೋಟರ್ಗಳಿದೆ.
ಹೌದು ಸರ್.
ಇದು ಕಂಪ್ಲೀಟ್ ಎಸ್ ಎಸ್ ಇರುತ್ತೆ.
ಹೌದು ಸರ್.
ತ್ರೀ ಜೀರೋ ಫೋರ್ ಅಂತ ಹೇಳ್ತೀವಿ, ಫುಡ್ ಗ್ರೇಡ್ ಕ್ವಾಲಿಟಿ ಇರುತ್ತೆ. ಇದರಲ್ಲಿ ನಿಮಗೆ ಐದು ಎಚ್ ಪಿ ಬರುತ್ತೆ. ಇದೇ ತರ ಮೋಟರ್ ನಿಮಗೆ ಏಳುವರೆ, ಹತ್ತು, ಹದಿನೈದು, ಇಪ್ಪತ್ತು, ಐವತ್ತು ಎಚ್ ಪಿ ತನಕನೂ ಸಿಗುತ್ತೆ. ಇನ್ನು ಸ್ಟೇಜ್ ವೈಸ್ ನೀವೆಷ್ಟು ಆಳ ಇಳಿಸ್ತೀರೋ ಅದಕ್ಕೆ ಸರಿಯಾಗಿ ನಿಮಗೆ ಐದು ಸ್ಟೇಜ್ ಇರ್ಬೋದು, ಹತ್ತು ಸ್ಟೇಜ್ ಇರ್ಬೋದು, ಇಪ್ಪತ್ತು ಸ್ಟೇಜ್ ಇರ್ಬೋದು, ಅಪ್ ಟು ಅರವತ್ತು ಸ್ಟೇಜ್ ತನಕನೂ ಕೂಡ ನಿಮಗೆ ಪಂಪ್ ಬರುತ್ತೆ. ಅಷ್ಟು ಕೂಡ S S complete pump motor ಎರಡೂ ಕೂಡ ಎಲ್ಲೂ ಕೂಡ ನಿಮಗೆ ನರ್ಲೈನ್ ಇಂಪ್ಲೇಯರ್ ಆಗ್ಲಿ, ಪ್ಲಾಸ್ಟಿಕ್ ಇಂಪ್ಲೇಯರ್ ಆಗ್ಲಿ ಯಾವ್ದನ್ನು ಬಳಸಿರಲ್ಲ. ಕಂಪ್ಲೀಟ್ ಎಲ್ಲದು ಪಂಪು ಮೋಟರ್ ಪೂರ್ತಿ ನಿಮಗೆ ಎಸ್ ಎಸ್ ಅಲ್ಲೇ ಇರುತ್ತೆ.
ಸರ್ ಇರುತ್ತೆ ಸರ್. ಇದು ಸರ್ ಇದು
ಇದು ನಿಮಗೆ ಬೂಸ್ಟಿಂಗ್ ಪಂಪ್ ಅಂತ ಹೇಳ್ತೀವಿ ಸರ್. ಇದು ಅಂದ್ರೆ ಫರ್ಟಿಗೇಷನ್ ಮಾಡೋದಕ್ಕೆ ಇರಿಗೇಷನ್ ಏನ್ ಮಾಡ್ಕೋತೀರಲ್ವಾ, ಆ ಭಾಗದಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಮನೆಗಳಿಗೆ ಯೂಸ್ ಮಾಡ್ತಾರೆ. ಇದು ಬೂಸ್ಟಿಂಗ್ ಪಂಪ್ ಬರುತ್ತೆ. ಇದು ವಿ ಎಫ್ ಡಿ ಇದೆ. ಇದು ಇದು
ಸರ್. ಓಕೆ ಸರ್, ಅದೇ ಸಬ್ಸಿಡಿ ಬಗ್ಗೆ
ಹಾ ಸರ್, ಈಗ ಇನ್ನೊಂದೇನಾಗಿದೆ, ಸಬ್ಸಿಡಿ ನಿಮ್ಗೆ ಪಿ ಎಂ ಕುಸುಮಲ್ಲಿ ನಾನು ಅರ್ಜಿ ಹಾಕ್ಸ್ಕೊಡ್ತೀನಿ, ಪಿ ಎಂ ಕುಸುಮಲ್ಲಿ ನಿಮ್ಗೆ ಸಿಸ್ಟಮ್ ಮಾಡ್ಕೊಡ್ತೀನಿ, ಐದ್ ಸಾವಿರ ಕೊಡಿ, ಹತ್ ಸಾವಿರ ಕೊಡಿ, ಮೂವತ್ ಸಾವಿರ ಕೊಡಿ ಅಂತ ಎಲ್ಲ ಫ್ರಾಡ್ ಮಾಡ್ತಾರೆ. ರೈತರ ಗಮನ ಕೇಳೋದು, ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಕಂಪ್ಲೀಟ್ ನಮ್ಮ ಕೆ ಬಿ ಅವ್ರು ಬಂದು ಮತ್ತೆ ಜೊತೆಗೆ ನಮ್ಮ ಸರ್ವೆ ಇಂಜಿನಿಯರ್ ಇಬ್ರು ಬಂದು ಜಾಯಿಂಟ್ ಸರ್ವೆ ಮಾಡಿದ್ಮೇಲೆ ನೀವು ಡಿಪಾರ್ಟ್ಮೆಂಟ್ ಗೆ ಡಿ ಡಿ ತೆಗಿಬೇಕು ಹೊರತು ಯಾರಿಗೂ ಒಂದ್ ರೂಪಾಯಿನೂ ಕೂಡ ನೀವು ಆನ್ಲೈನ್ ಅಲ್ಲಿ ಆಗಿರ್ಲಿ ಕ್ಯಾಶ್ ಅಲ್ಲಿ ಆಗ್ಲಿ ದಯವಿಟ್ಟು ಕೊಟ್ಟು ದುಡ್ಡನ್ನ ಕಳ್ಕೊಬೇಡಿ. ತುಂಬಾ ಜನಕ್ಕೆ ಮೋಸ ಆಗಿದೆ. ನನ್ ನನ್ ಕಳಕಳಿ ವಿನಂತಿ ಇದು.
ಹಾ ಸರ್, ವೀಕ್ಷ ನೋಡ್ಬೋದು ವೀಕ್ಷಕರೇ, ಯಾವ್ದೇ ಯಾವ್ದೇ ರೀತಿಯಾದ ರೈತರ ಬಾಂಧವರು solar ಸಿಸ್ಟಮ್ ಪ್ಯಾನಲ್ ಹಾಕ್ಸ್ತಾ ಇದ್ರೆ ಹೊಲ್ದಾಗೆ ಒಂದ್ ರೂಪಾಯಿನ ಯಾರಿಗೆ ಕೊಡಬಾರ್ದು ಅಂತ ಸರ್ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಗುಡ್ಡ ಒಳ್ಳೆ ಒಂದು ಮಾಹಿತಿಯನ್ನ ಹೇಳಿದ್ದಾರೆ ಸರ್. ಅದೇ ರೀತಿಯಾಗಿ ಸರ್, ಕೊನೆಯದಾಗಿ ಆ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹಾ. ಸರ್, ರೈತರಿಗೆ ಇವತ್ತು ತುಂಬಾ ನಮ್ಗೆ ಕೆ ಬಿ ಪ್ರಾಬ್ಲಮ್ ಇರೋದ್ರಿಂದ ನೀವು ರಾ- ರಾತ್ರಿ ಹೊತ್ತೆಲ್ಲ ಹೋಗ್ಬಿಟ್ಟು ನೀರ್ ಕಟ್ಟೋದು, ಅಪ್ಪ ಅಂದ್ರೆ ಇರಿಗೇಷನ್ ಮಾಡಕ್ ಹೋದಾಗ ಬರುವ ಸಮಸ್ಯೆಗಳಿಂದ ಹೊರಗ್ ಬರ್ಬೇಕು ಅಂದ್ರೆ ನಮ್ಮ ಸರ್ಕಾರಗಳಿಂದ ಒಳ್ಳೆ ನಮ್ಗೆ ಸಬ್ಸಿಡಿಗಳು ಇರೋದ್ರಿಂದ ನೀವು ಮುಂದೆ ಬಂದು ಸೋಲಾರ್ನ ಅಳವಡಿಸ್ಕೊಂಡ್ರೆ ನಿಮ್ಮ ಬೆಳಗಿನ ಅಂದ್ರೆ ಬೆಳಕಿರುವಾಗ ನಿಮ್ ಇರಿಗೇಷನ್ ಮುಗಿಸ್ಕೊಂತೀರಾ, ರಾತ್ರಿ ನೆಮ್ಮದಿಯಾಗಿ ಮಲ್ಕೋತೀರಾ. ಆಮೇಲೆ ಕಂಪ್ನಿಗಳು ಟ್ರಸ್ಟೆಡ್ ಇದೆ, ಹೇಳಿದ್ನಲ್ಲ, ಈ ಕಂಪ್ನಿ ಎವ್ರಿಥಿಂಗ್ ಎಲ್ಲ ಇನ್ಹೌಸ್ ಪ್ರೊಡಕ್ಷನ್ ಇರೋದು, ಯಾವ್ದು ಅಸೆಂಬಲ್ಡ್ ಇಲ್ಲ. ವರ್ಲ್ಡ್ ಸೆಕೆಂಡ್ ಲಾರ್ಜೆಸ್ಟ್ ಕಂಪ್ನಿ ಅಂತಾನೆ ಹೇಳ್ತೀವಿ.
ಸರ್, ಸರ್ವಿಸ್ ಎಲ್ಲ ನೀವೇ ಇದು ಮಾಡ್ತೀರಾ
ಹೌದು, ಮೊದಲ ಐದು ವರ್ಷ ಪಂಪು ಮೋಟರ್ ಕಂಟ್ರೋಲರ್ಗೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ, ಪ್ಯಾನಲ್ಗೆ ಇಪ್ಪತ್ತೈದು ವರ್ಷ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ, ಮತ್ತೆ ಐದು ವರ್ಷ ಫ್ರೀ ಸರ್ವಿಸ್ ಇರುತ್ತೆ.
ಸರ್? ಅದೇ ರೀತಿಯಾಗಿ ನಿಮ್ ಕಾಂಟ್ಯಾಕ್ಟ್ ನಂಬರ್ ಒಂದ್ ಸ್ವಲ್ಪ ಹೇಳಿ ಸರ್.
ಸರ್, ಇದು ನಮ್ದು ಟೋಲ್ ಫ್ರೀ ನಂಬರ್ ಬಂದ್ಬಿಟ್ಟು ನಿಮ್ಗೆ ಆ, ಈ ಟೋಲ್ ಫ್ರೀ ನಂಬರಿಗೆ ಮಾಡಿದ್ರೆ ಯಾವ ತಾಲೂಕು ಡಿಸ್ಟಿಕ್ ಇಂದ ಮಾಡಿದ್ರು ಕೂಡ ಈ ನಂಬರಿಗೆ ಮಾಡಿದ್ರೆ ಅಲ್ಲಿ ನಿಮ್ಮ ನಮ್ಮ ನಿಮ್ ಕ- ನಿಮ್ಮ ನಮ್ಮ ಪರ್ಸನ್ ನಿಮಗೆ ಎಲ್ಲ ಪೂರ್ತಿ ಮಾಹಿತಿನ ಕೊಡ್ತಾರೆ.
ಹೌದು ಸರ್. ಹೌದು sir.
Zero eight zero six nine one four six zero six zero.
Okay sir. Sir, ಇದು ಈ ತರ ಮುಟ್ಟಿದ್ರೆ ಕರೆಂಟ್ ಗಿರೆಂಟ್ ಹೊಡೆಯೋದು ಅಂತಲ್ಲ ಸರ್?
ಇಲ್ಲ ಇಲ್ಲ, ಇದಕ್ಕೆ ನೋಡಿ ವಿತ್ ಜೊತೆಗೆ lightning harvester, earthing earthing chemical ಕೂಡ ಮಾಡ್ಕೊಟ್ಟಿರ್ತೀವಿ ಮಾಡ್ಕೊಟ್ಟಿರ್ತೀವಿ.
ಹೌದು sir, ಎಲ್ಲ ಮಾಡ್ಕೊಡ್ತೀವಿ ಸರ್. ಈಗ ಬೋರ್ಡ್
ಹಾ, ಇಲ್ಲಿ ಬನ್ನಿ, ಮುಂದೆ ಬಂದ್ರೆ ನಿಮ್ಗೆ ಸರ್ ಇದೇ ನಿಮಗೆ ಸ್ಟಾರ್ಟರ್ ಬಾಕ್ಸ್ ಅಂತ ಏನ್ ನಾರ್ಮಲಿ ರೈತರು ಕರಿತಾರಲ್ಲ, ಇದಕ್ಕೆ ವಿ ಎಫ್ ಡಿ ಅಂತ ಹೇಳ್ತೀವಿ, ವೇರಿಯೇಬಲ್ ಫ್ರೀಕ್ವೆನ್ಸಿ ಡ್ರೈವ್ ಅಂತ. ಇದರಲ್ಲಿ ಎಲ್ಲಾ ತರದ ಪ್ಯಾರಾಮೀಟರ್ ಟ್ಯೂನಿಂಗ್ ಆಗಿರುತ್ತೆ. ನೀವು ಆಟೋ ಮೋಡಲ್ ಇಡ್ಬೋದು, ಮ್ಯಾನ್ಯಲ್ ಮೋಡಲ್ ಇಡ್ಬೋದು, ಅಥವಾ ನನಗೆ ಇಷ್ಟೇ ಗಂಟೆಗೆ ಸ್ಟಾರ್ಟ್ ಆಗಿ ಇಷ್ಟೇ ಗಂಟೆಗೆ ಆಫ್ ಆಗ್ಬೇಕು ಅಂದ್ರೆ ಶೆಡ್ಯೂಲಿಂಗ್ ಮಾಡ್ಬೋದು ನೀವು. ಆಮೇಲೆ ಈಗ ಎಕ್ಸಾಂಪಲ್ ನೀರ್ ಎಷ್ಟು ಬರಬೇಕು ಅಷ್ಟೇ, ಅಂದ್ರೆ ನಿಮ್ ಬೋರಲ್ಲಿ ಈಗ ಇಳಿಸ್ಬಿಟ್ಟಿರ್ತೀರಾ, ಜಾಸ್ತಿ ನೀರ್ ಇರಲ್ಲ, ಕಡಿಮೆ ನೀರ್ ಇರುತ್ತೆ, ನನಗೆ ಇಷ್ಟೇ ನೀರ್ ಬರ್ಬೇಕು ಸೆಟ್ ಮಾಡ್ಬೋದು. ಆ ತರದ ಎಲ್ಲಾ ಪ್ಯಾರಾಮೀಟರ್ಸ್ ಕೂಡ ಟ್ಯೂನ್ ಮಾಡ್ಬೋದು. ಮತ್ತೆ ಇದು I P sixty five ಅಂತ ಹೇಳ್ತೀವಿ. ಗಾಳಿ, ಮಳೆ, ನೀರು ಯಾವ ತರಕ್ಕೂ ಓಪನ್ ಆಗಿಟ್ರು ಕೂಡ ಡ್ರೈವ್ ಹಾಳಾಗೋದಿಲ್ಲ.
ಸರ್, ಇದಕ್ಕೆ ಈಗ ಮೊಬೈಲ್ ಸಿಸ್ಟಮ್ ಏನಾರ
ಹಾ, ಇದಕ್ಕೆ ಆರ್ ಎಂ ಎಸ್ ಕೂಡ ಬರುತ್ತೆ
ಇದೆ? ವೀಕ್ಷಕರೇ ನೋಡ್ಬೋದು, ಇದಕ್ಕೆ ಮೊಬೈಲ್ ಅಲ್ಲಿ ಈಗ ಮಾಮೂಲಿ ಮೋಟರ್ ಯಾವ ತರ ಆನ್ ಅಂಡ್ ಆಫ್ ಇರುತ್ತೆ, ಇದಕ್ಕೂ ಅವೈಲೇಬಲ್ ಇದೆ ಸರ್. Thank you ರೈತರಿಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಸರ್.
ಸರ್. ಧನ್ಯವಾದ.
ಕೊನೆಯದಾಗಿ ಈಗ ಟೋಲ್ ಫ್ರೀ ನಂಬರ್ ಕೊಟ್ರೆ ನಿಮ್ ಕಸ್ಟಮರ್ ಇಲ್ಲಿ ಪಬ್ಲಿಕ್ ಗೆ ನಿಮ್ಮನ್ನ ಯಾರ ನಂಬರ್
ಹಾ ಹಾ ಪಬ್ಲಿಕ್ ಅಲ್ಲಿ ಅಂದ್ರೆ ಕಂಪ್ಲೀಟ್ ಸರ್, ನಿಮ್ಗೆ ಯಾವ ಯಾವ ಡಿಸ್ಟಿಕ್ ಇಂದ ಕಾಲ್ ಮಾಡ್ತಾರಲ್ಲ ಆ ಡಿಸ್ಟಿಕ್ಕಿನ ನಮ್ಮ ರೆಪ್ರೆಸೆಂಟೇಟಿವ್ ನಂಬರ್ನ ನಮಗೆ ಕೊಟ್ಬಿಡ್ತಾರೆ.
ಯಾವ್ದೇ ಟೋಲ್ ಫ್ರೀ ನಂಬರ್ ಕೊಟ್ಬಿಡ್ತಾರ?
ಹಾ, thanks thanks ಧನ್ಯವಾದ.
ಓಕೆ ಸರ್, thank you, ಧನ್ಯವಾದ.